ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
మీ మమ్మీ వచ్చింది చూడమ్మా. సువా, ఏ నీ మమ్మీ వచ్చింది. దూరం చైతన్య. సువా,
ఇప్పుడు ఎవరు వస్తారు నాకే? నాకెవరు వస్తారు? గురు, నేనున్నాను. నువ్వు ముందు.
ಸರ್, ಮೊನ್ನೆ ಹಂಪಿ ಉತ್ಸವದಲ್ಲಿ 3 ದಿನ ಕಲೆಕ್ಷನ್ ಮಾಡಿದರು ಎಲ್ಲರೂ, ನನ್ನ ಮಕ್ಕಳು ಅವರೆಲ್ಲರೂ ಕಲೆಕ್ಷನ್ ಮಾಡಿಬಿಟ್ಟು ಊರಿಗೆ ಹೋಗ್ತೀನಿ ಅಂತ ಯಾವಾಗಲೂ ನನಗೆ ಹೇಳಿ ಹೋಗೋಳು.
ಕೇಬಲ್ ಬರ್ತಾ ಇದೆ.
ಮೊನ್ನೆ ಸೋಮವಾರ ದಿನ ಹೋಗ್ಬೇಕಾದ್ರೆ 12 ಗಂಟೆ ಆಗಿತ್ತೇನೋ, 12, 11:30 ಆಗಿತ್ತು.
ಹೌದಾ?
ನನಗೆ ಹೇಳಲಾರ್ದಂಗೆ ಊರಿಗೆ ಹೋದ್ಲು. ಹೋದರು. ಆಮೇಲೆ ನನಗೆ ಗೊತ್ತಾಗಿರೋದು ಅಮಾವಾಸ್ಯೆ ದಿನ ಬೆಳಗ್ಗೆ 1:30ಗೆ ಗೊತ್ತಾಯಿತು. ಫೀಲಿಂಗ್ ಸ್ಟೇಟಸ್ಗಳೆಲ್ಲ ತುಂಬ ಇಟ್ಟಿದ್ಲು.
ಹಿಂದೆ ಸ್ವಲ್ಪ ಕೇಬಲ್ ಮುರಳಣ್ಣ, ಹಿಂದೆ ಸ್ವಲ್ಪ.
ನಾನು ನನ್ನ ಮಗಳ ಕೀರ್ತಿಗೆ, ಎರಡನೇ ಮಗಳು ಇವಳು, ಕೇಳಿದೆ ಏನಕ್ಕೆ ಹಂಗೆಲ್ಲ ಇಟ್ಟಿದ್ದಾಳೆ ಅಂತಂದು ಕೇಳಿದೆ. ಕೇಳಿದಾಗ ಇಲ್ಲ ಮಮ್ಮಿ, ಅವ್ರ ಗಂಡ ಹೆಂಡ್ತಿ ಇಬ್ಬರು ಜಗಳ ಆಡ್ಕೊಂಡಿದ್ದಾರೆ ಅಂತಂದು ಹೇಳಿದರು. ಅವ್ರು ಯಾವಾಗಲೂ ಇವಾಗ ಒಂದು 6-7 ವರ್ಷದಿಂದ ನೋಡ್ತಾ ಇದ್ದೀವಿ, ಕಾಮನ್ ಬಿಡು ಅಂತ ಸುಮ್ಮನೆ ಆದ್ವಿ. ಯಾಕಂದರೆ ಫಸ್ಟ್ ಟೈಮ್ ಜಗಳ ಆಡಿದಾಗ ಹಂಪಿ ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ, ಅಲ್ಲಿಂದ ಟೌನ್ ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ, ಎಲ್ಲನೂ ಮುಗೀತು. ಮತ್ತು ಊರಲ್ಲಿ ಅವರು ಹೊಸ ಮಲ್ಪನಗುಡಿಯಲ್ಲಿ ಪಂಚಾಯ್ತಿ ಮಾಡಿದ್ವಿ. ಇಲ್ಲ ನನ್ನ ಮಗ ನಿಮ್ಮ ಮಗಳ ತಂಟೆಗೆ ಬರಲ್ಲ, ಇನ್ನೊಂದು ಸತಿ ನನ್ನ ಮಗನೇ ನಿಮ್ಮ ತಂಟೆಗೆ ಬರಲಾರ್ದಂಗೆ ನಾವು ನೋಡ್ಕೊತೀವಿ ಅಂತ ಅವ್ರ ಅಪ್ಪ ಅಮ್ಮ ಹೇಳಿದರು. ಅದ್ರ ಮುಖಾಂತರ ನಾವು ಸುಮ್ಮನೆ ಆದ್ವಿ. ಸುಮ್ಮನೆ ಆದಮೇಲೆ ಇವಾಗ ಮತ್ತೆ ಒಂದು ವರ್ಷದಿಂದ ಅವಳಿಗೆ ತುಂಬ ಟಾರ್ಚರ್ ಆಗಿದೆ. ನನ್ನ ಹತ್ರ ಹೇಳೇ ಇಲ್ಲ. ಹೇಳಿದ್ರೆ ನಾನು ಏನೋ ಒಂದು ಮಾತಾಡ್ತಾ ಇದ್ದೆ. ನಿನ್ನೆ ಮಧ್ಯಾಹ್ನ 1:30ಯಿಂದ ಇವಳು ಹೇಳಿದ್ಲು ನನಗೆ, ಮಮ್ಮಿ ಸುಹಾಸಿನಿ ಬರ್ತಾಳಂತ ಇವಾಗ. ಸರಿ ಮಗ ಬರಲಿ ಬಿಡು, ಏನೋ ಫೀಲಿಂಗಲ್ಲಿದ್ದಾಳೆ ಬರಲಿ. ನಾನು ಫೋನ್ ಮಾಡಲಿಲ್ಲ, ಯಾಕಂದ್ರೆ ಅವಳು ನಾನು ಫೋನ್ ಮಾಡಿದಾಗೆಲ್ಲ ಗುರು ನಾನು ಏನಾದ್ರು ಸ್ಟೇಟಸ್ ಇಡಲಿ ಏನಾರು ಇರಲಿ ನನಗೆ ಬೈತಲ್ಲ ಗುರು ಅಂತ ನನಗೆ ಸುಮಾರು ಸತಿ ಅಂದ್ಲು. ನಿನ್ನೆ ನನಗೆ 4 ಗಂಟೆ ಸುಮಾರು ಹೊತ್ತಿಗೆ ಸುಹಾಸಿನಿ ಫೋನ್ ಎತ್ತಾ ಇಲ್ಲ ಅಂತ ಅವ್ರ ಅಕ್ಕವರೆಲ್ಲ ಫೋನ್ ಮಾಡಿದ್ದಾರೆ ಅಂತ ಹೇಳಿದಾಗ ಮಲ್ಕೊಂಡಿದ್ದೆ, ಇದೇ ಸೀರೆಯಲ್ಲಿ ಮಲ್ಕೊಂಡಿದ್ದೆ. ಫಸ್ಟ್ ಹೋಗೋಣ ಬಾ ಅಂತೇಳಿ ಒಂದು ಕಾರ್ ಮಾಡಿಕೊಂಡು ಬಂದ್ವಿ. ಬೈಲದಗಿರಿ ಹತ್ರ ಬರ್ಬೇಕಾದ್ರೆ ಅವ್ರ ತಮ್ಮ ವಿಜಿ ಅಕ್ಕ ಸುಹಾಸಿನಿ ಇಲ್ಲಕ್ಕ ಇಬ್ಬರು ಹಿಂಗಾಗಿದ್ದಾರೆ ಅಂತ ಹೇಳಿದಾಗ ನಾವೇನು ಮಾತಾಡಬೇಕು ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ.
ನಿಮಗೆ ಅವರಿಬ್ರು ಗಲಾಟೆ ಪ್ರತಿದಿನ ಮಾಡ್ಕೊಳ್ತಾರ ಹೆಂಗೆ?
ಸುಮಾರು ಒಂದು 6 ವರ್ಷದಿಂದ ಗಲಾಟೆ ಆಗ್ತಾನೆ ಇತ್ತು. ಎಷ್ಟೋ ಸತಿ ಬಗೆಹರಿಸಿದೀವಿ. ಅಂದರೆ ಈ ಸತಿ ಮಾತ್ರ ಈ ಥರ ಆಗಿರೋದು ನಮಗೆ ತುಂಬ ದುಃಖವಾದಂಥ ವಿಚಾರ.
ಯಾಕೆ ಈ ರೀತಿ ಮಾಡ್ಕೊಂಡ್ರು, ನಿಮಗೇನು ಅನ್ಸುತ್ತೆ?
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅವಳು ಹೊಸಪೇಟೆಯಲ್ಲಿ ಏನಾದರೂ ಆಗಿದ್ರೆ ನಾವು ಹೋಗಿ ಬಗೆಹರಿಸ್ತಿದ್ವಿ. ನಾವು ಹೊಸಪೇಟೆಯಲ್ಲಿ ಇದ್ದೀವಿ, ಅವ್ರು Ballari ಯಲ್ಲಿ ಮಾಡ್ಕೊಂಡಿದ್ದಾರೆ. ಯಾವಾಗಲೂ ಅವಳು ಪ್ರತಿ ಇವಾಗ ನನ್ನ ಹತ್ರ ಬಂದಾಗಿಂದ ಮಂಗಳವಾರ ದಿನ ತಪ್ಪದೇ ಪೂಜೆ ಮಾಡಲಿಕ್ಕೆ Ballari ಗೆ ಬರ್ತಾಯಿದ್ಲು. ಫಸ್ಟಿಗೆ ಒಂದು ಮ್ಯಾದರೋಣಿಯಲ್ಲಿ ಬಾಡಿಗೆ ಇದ್ಲು, ಅಲ್ಲಿ ಕೂಡ ಅದೊಂದು ಮನೆ ಬಂದಿದೆ. ಈ ಮನೆ ಎಲ್ಲಿದೆ ಅಂತಲೂ ಗೊತ್ತಿದ್ದಿಲ್ಲ ನನಗೆ. ನಿನ್ನೆ ನೈಟ್ ನಾನು ನೋಡಿರೋದು. ಅವಳು ಹೋಗಿ ಹಿಂಗೆ ಮಲ್ಕೊಂಡಿದ್ದಾಳೆ ಅಂದರೆ ಅವಳು ಸಾಮಾನ್ಯವಾಗಿ ಸಾಯೋಳಂತೂ ಅಲ್ಲ, ಅವನೇ ಏನೋ ಮಾಡಿಬಿಟ್ಟು ಅವಳಿಗೆ ಮಾಡಿರೋದು. ಇದು ಮಾತ್ರ ನಿಜ. ಯಾಕಂದರೆ ಎಷ್ಟೇ ಜನ ಬರಲಿ, ನನ್ನ ಹತ್ರ ಯಾರಾದರೂ ಜಗಳಕ್ಕೆ ಬಂದರೆ ಗುರು ನಾನಿದ್ದೀನಿ ಗುರು ಅಂತಂದೇಳಿ ಮುಂದೆ ನಿಂದಿರ್ತಿದ್ಲು. ಇವತ್ತು ಅವಳಿಗೆ ಆಗಿದೆ ಅಂದರೆ ಅವನು ಏನೋ ಮಾಡಿದಾನೆ ಅಂತ ನನಗೆ ಇದು ಇದೆ.
ಅವ್ರೇನ್ ಕೆಲಸ ಮಾಡ್ತಿದ್ದಮ್ಮ?
ಅವನು ಆಟೋ ಹೊಡಿತಾ ಇದ್ದ, ಅವರು ಹೊಲ ಮನೆ ಇದೆ ಅಂತ ನಾವಂತೂ ನೋಡಿಲ್ಲ, ಮನೆ ಮಾತ್ರ ನೋಡಿದ್ದೀವಿ. ಅವ್ರ ಅಮ್ಮ ಒಬ್ಬ
ಎಲ್ಲಿ ಅವರು? ಅವನು ಎಲ್ಲಿ ಅವರು?
ಹೊಸ ಮಲ್ಪನಗುಡಿ.
ಅಂದ್ರೆ ಮದ್ವೆ ಅಂದ್ರೆ ಹೆಂಗೆ, ಪೂರ್ತಿ ಗೌರ್ಮೆಂಟ್ ಅಲ್ಲಿ ಮದ್ವೆ ಆಗಿದ?
ನಮ್ಮ ತೃತೀಯ ಲಿಂಗಿಗಳಲ್ಲಿ ಇವಾಗ ಪ್ರೀತಿ ಮಾಡ್ತಾರೆ, ಪ್ರೀತಿ ಮಾಡಿ ನಮ್ಮ ತಲೆ ಬ್ರೈನ್ ವಾಶ್ ಮಾಡ್ತಾರೆ. ನಾನು ನಿನ್ನ ಜೊತೆಲಿ ಇರ್ತೀನಿ ಸಾಯೋವರೆಗೂ ಅಂತೇಳಿ ಬ್ರೈನ್ ವಾಶ್ ಮಾಡಿಬಿಟ್ಟು ಅವ್ರ ಜೊತೆಲೇ ಇರ್ತಾರೆ. ಜೊತೆಲೇ ಇದ್ಬಿಟ್ಟು ಅವ್ರು ತಿನ್ನೋವರೆಗೂ ತಿಂದು ಅವ್ರ ಫ್ಯಾಮ್ಲಿಗೆ ಹಣ ತೊಗೊತಾರೆ, ಎಲ್ಲ ತೊಗೊತಾರೆ. ಅವ್ನಿಗೆ ಆಟೋನೂ ಅವಳೇ ಕೊಡಿಸಿರೋದು. ಅವ್ರ ಫ್ಯಾಮ್ಲಿಗೆ ಎಲ್ಲರಿಗೂ ಗೊತ್ತು.
ಹ್ಮ್.
ಅವ್ರ ಫ್ಯಾಮ್ಲಿಗೆ ಎಷ್ಟೋ ಸತಿ ಹೇಳಿದ್ದೀನಿ ನಾನು, ಇಲ್ಲಮ್ಮ ಈಗ ಈ ಥರ ಜಗಳ ಆಗ್ತಾಯಿದೆ, ಕರ್ಕೊಂಡು ಹೋಗ್ರಿ, ಅವ್ನಿಗೆ ಏನೋ ಒಂದು ಮದುವೆ ಮಾಡ್ರಿ ಅಂತಂದರೆ, ಅವನು ಈಗ ಇಷ್ಟರಲ್ಲೇ ಒಂದು ಹುಡುಗಿ ಜೊತೆಲಿ ಮದುವೆ ಇತ್ತು. ಆ ಮದುವೆ ಸಲುವಾಗಿ ಏನಾದರೂ ಆ ಥರ ಮಾಡಿದಾನೋ ಗೊತ್ತಿಲ್ಲ. ಅವಳಿಗೆ ಮಾಡಿಬಿಟ್ಟು ಇವ್ರು ಏನಾದರೂ ಮಾಡ್ತಾರೆ ಅಂತೇಳಿ ಅವನೇನಾದರೂ ಮಾಡ್ಕೊಂಡಿದ್ದಾನೆ ಅಂತ ನಮಗಂತೂ ಕಣ್ಣಾರ ನೋಡಿಲ್ಲ. ಆ ದೇವ್ರಿಗೆ ಗೊತ್ತು, ಅವಳು ಸತ್ತಿರೋಳಿಗೆ ಗೊತ್ತು.
ಅವ್ರ
ಓಕೆ, ನಿಮ್ಮ ಹೆಸರು ಏನು?
ಅಲ್ಲ
ಪೇರೆಂಟ್ಸ್ ಯಾರು ಬಂದಿಲ್ಲ?
ನನ್ನ ಹೆಸರು ಲಕ್ಷ್ಮಿ, vijayanagara ಜಿಲ್ಲೆ hospete
ಅಲ್ಲಮ್ಮ ಲಕ್ಷ್ಮಕ್ಕ, ಲಕ್ಷ್ಮಕ್ಕ,
ಅಮ್ಮ,
ಚಿಗುರು ಸೇವಾ ಸಮುದಾಯದ ಅಧ್ಯಕ್ಷರು.
ಅಲ್ಲ ಇನ್ನ
ಅವ್ರ ಪೇರೆಂಟ್ಸ್ ಯಾರು ಬಂದಿಲ್ಲ?
ಅವ್ರ ಪೇರೆಂಟ್ಸ್ ಎಲ್ಲರಿಗೂ ಫೋನ್ ಮಾಡಿದ್ದೀವಿ.
ಏ ಲಕ್ಷ್ಮಿ ಅವ್ರೆ,
ನಾನು ಫೋನ್ ಮಾಡಿದ್ರೆ ನನ್ನ ನಂಬರ್ ಬ್ಲಾಕ್ ಲಿಸ್ಟ್ ಹಾಕಿದ್ದಾರೆ. ಮತ್ತು ಪೊಲೀಸವ್ರಿಗೆ ನಂಬರ್ ಕೊಟ್ಟಿದ್ದೀನಿ, ಸರ್ ನನ್ನ ನಂಬರ್ ಬ್ಲಾಕ್ ಲಿಸ್ಟ್ ಹಾಕಿದ್ದಾರೆ, ನೀವಾದರೂ ಫೋನ್ ಮಾಡಿರಿ ಅಂತೇಳಿ ಪೊಲೀಸವ್ರಿಗೆ ನಂಬರ್ ಕೊಟ್ಟಿದ್ದೀನಿ.
ಅಲ್ಲ
ಅವ್ರ ಪೇರೆಂಟ್ಸ್ಗೆ ನಿನ್ನೆ ನೈಟ್ 9:26ಕ್ಕೆ ಫೋನ್ ಮಾಡಿದ್ದೀನಿ. ಅವ್ರ ಚಿಕ್ಕಪ್ಪನಿಗೆ, ಅವ್ರ ಅಪ್ಪನಿಗೆ, ಆ ಮನೆ ಪಕ್ಕದಲ್ಲಿರೋರಿಗೆ ಫೋನ್ ಮಾಡಿದ್ದೀನಿ. ಯಾರು ಇದುವರೆಗೆ ಅಂತೂ ಬಂದಿಲ್ಲ.
ಅಲ್ಲಮ್ಮ, ಈಗ ಉಳುಕಿಯಾದವರು ಕೂಡ ಯಾರ್ಯಾರ ಜೊತೆ ರಿಲೇಷನ್ಗಳು ಇಟ್ಕೊಂಡಾರೆ ಅವ್ರಿಗೆಲ್ಲ ಏನನ್ನ ಹೇಳ್ತಾ ಇದೀಯಾ? ಬರೇ ಹಿಂಗೆ ಅವ್ರದ್ದೆಲ್ಲ ನೋಡ್ಕೊಂಡು ತಾಯಿ ಅಂತ ತಾಯಿ ಸ್ಥಾನದಾಗ ನಿಂತು ಇವ್ರಿಗೆಲ್ಲ ಹೇಳ್ಬೇಕಲ್ಲ, ಇಂಥವೆಲ್ಲ ರಿಲೇಶನ್ಶಿಪ್
ಏನು ಸರ್,
ಈಗ ಈ ರೀತಿ ಘಟನೆ ಆಯ್ತಲ್ಲ, ಬೇರೆ ನಿಮ್ಮ ಸಮುದಾಯಕ್ಕೂ ಸಂದೇಶ
ಮಾಡ್ಕೋಬೇಡ್ರಿ ಅಂತ.
ನಮ್ಮ
ಹಾ,
ಕೊಡ್ತೀಯಾ ಅಂತ.
ಸಮುದಾಯಕ್ಕೆ ನಾನೇನು ಸಂದೇಶ ಕೊಡ್ತಾ ಇದ್ದೀನಿ ಅಂದರೆ, ಗಂಡ ಅನ್ನೋ ಪದ ಬಿಟ್ಬಿಡ್ರಿ.
ಹೇಳು. ಹಾ ಹಾ.
ನಮ್ಮ ಹೊಟ್ಟೆಪಾಡಿಗೋಸ್ಕರ ನಾವಾಗಿದ್ದೀವಿ. ನಮ್ಮ ತಂದೆ ತಾಯಿ ಸಲುವಾಗಿ, ನಮ್ಮ ಅಕ್ಕ ತಂಗಿ ಸಲುವಾಗಿ ಬಾಳ್ರಿ. ಯಾಕಂದರೆ ಗಂಡ ಅನ್ನೋನು ಇವತ್ತಿರ್ತಾನೆ, ನನ್ನ ಹತ್ರ ತಿಂತಾನೆ, ಹೋಗ್ಬಿಡ್ತಾನೆ.
ಆಮೇಲೆ ಗಂಡ ಹೀರೋನ್ ಏನು ಎಲ್ಲಿವರೆಗೆ ತನಕ ಇರ್ತಾನೆ, ಅವನಂತ ಅವಳ ಹತ್ರ ಸಿನ್ಸಿಯರಾಗಿದ್ದು ಏನು ಮಾಡಿದ್ದು, ಅವನು ಸತ್ತೋಗಿದ್ದಾನೆ. ಇವತ್ತು ಮೊನ್ನೆ ಇದೇ 23 ದಿವಸದ ಹಿಂದ್ಗಡೆ ಒಂದು ಹುಡುಗಿದಾಯ್ತು, ಅವತ್ತು ಯಾರೂ ಧ್ವನಿ ಎತ್ತಲಿಲ್ಲ.
ಹ್ಮ್.
ಇವತ್ತು ನನ್ನ ಮಗಳಿಂದ ನಮ್ಮ Ballari ಜಿಲ್ಲೆಯಿಂದ, Hosapete ಜಿಲ್ಲೆಯಿಂದ ನಾವು ಧ್ವನಿ ಎತ್ತುತ್ತಾ ಇದ್ದೀವಿ. ನಮ್ಮ ಮಂಗಳಮುಖಿಯರಿಗೆ ಗಂಡು ಮಕ್ಕಳು ಅನ್ನೋರು ಯಾರೂ ಜೊತೆ ಆಗ್ಬಿಡ್ರಿ ದಯವಿಟ್ಟು.
ಇವಾಗ ನಿನ್ಗೆ ನಾಲೆಡ್ಜ್ ಇದ್ದಂಗೆ ಎಷ್ಟು ಜನಕ್ಕೆ ಇವಾಗ ಈ ಥರ ರಿಲೇಶನ್ಶಿಪ್ ಐತೆ?
ಸುಮಾರು ಜನಕ್ಕಿದೆ ಸರ್.
ಹ್ಮ್ ಹ್ಮ್ ಹ್ಮ್.
ನನಗೂ ಇತ್ತು ಸರ್, ನನಗೂ ಇತ್ತು. ನಾನು ಬಿಟ್ಬಿಟ್ಟು ಇವಾಗ 8 ವರ್ಷ ಆಯಿತು. ನಾನು ಫ್ಯಾಮಿಲಿ ಜೊತೆ ನಾನು ಚೆನ್ನಾಗಿದ್ದೀನಿ.
ಓಕೆ ಅಮ್ಮ, ಸರಿ, thank you.
Okay okay.
ನಮಸ್ಕಾರ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.